Hi guys, welcome back to my YouTube channel Lachchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ಚೆನ್ನಾಗಿದ್ದೀರಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ವಿಡಿಯೋನ ಹೇಗೆ ಏನು ಅಂತ ಪ್ಲೀಸ್ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಕ್ಕೆ ನಾನು ಹೇಗೆ ವಿಡಿಯೋ ಮಾಡಬೇಕಂತ ನನಗೂ ಒಂದು ಐಡಿಯಾ ಬರುತ್ತೆ. ಸೊ ಇವಾಗ ಮಾಡ್ತಿರೋಂತಹ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಂಡಿಂಗ್ವರೆಗೂ ನೋಡಿ, ಅರ್ಧಂಬರ್ಧ ನೋಡಿದ್ರೆ ನಿಜವಾಗ್ಲೂ ನಿಮಗೇನು ಅರ್ಥ ಆಗಲ್ಲ. ನಾನು ಪ್ರತಿಯೊಂದು ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ ವಿಡಿಯೋಸ್.
ಹಾಯ್ ಗಾಯ್ಸ್. ಅಮ್ಮ ಹೌದು.
ನಿನ್ನ ಕೆಲಸ ನೀನು ಮಾಡಲ್ಲ, ನನ್ನೇ ಕರಿತಾ ಇದೀಯಾ?
ನೋಡಿಲಿ, ಹಾಯ್ ಮಾಡು.
ನಿನ್ನ ನೀನು ಮಾಡು, ನನ್ನೇ ಕರಿತಾ ಇದೀಯ.
ನೋಡಿ ಗೈಸ್, ನಮ್ಮಮ್ಮ ಪಾತ್ರೆ ತೊಳಿತವ್ರೆ. ಹೆಂಗೈತೆ ಗೈಸ್ ನನ್ನ ಹೇರ್ ಸ್ಟೈಲ್?
ವಿಡಿಯೋ ಮಾಡಂದಾಗ ಮಾಡಬೇಡ ಮಾ, ಯಾವಾಗ ಇದು ಮಾಡೋ ಅದು ಮಾಡ್ತೀಯ.
ನನ್ನ ತಂಗಿ ಎಲ್ಲೋದ್ಲು ಗೈಸ್? ಕಾಣಿಸ್ತಾನೆ ಇಲ್ಲ. Come come come.
ಅಣ್ಣ, ಇಲ್ಲಿ ನೋಡು ನನ್ನ ಹೊಸ ಬಟ್ಟೆ.
ಎಲ್ಲೋದ್ಲು? ಎಲ್ಲೋದ್ಲು ಗೈಸ್? ಇವಳು ಕಾಣಿಸ್ತಾನೆ ಇಲ್ಲ. ಎಲ್ಲೋದ್ಲು ಅಂತಾನೆ ಗೊತ್ತಾಗ್ತಿಲ್ಲ. Come come come.
ಅಣ್ಣ, ನನ್ನ ಹೊಸ ಬಟ್ಟೆ ಲುಂಗಿ.
ನೋಡಿ ಗಾಯ್ಸ್, ನಮ್ಮಮ್ಮ ಬಂದರು. ಆಯ್ ಮೇಡಮ, ಆಯ್ ಮೇಡಮ. ನೀನು ವ್ಲಾಗ್ ಮಾಡ್ಬೇಕಾದ್ರೆ ಆಯ್ ಮಾಡಬೇಕು, ನಾನು ಮಾಡ್ಬೇಕಾದ್ರೆ ಆಯ್ ಮಾಡ್ಬಿಡ.
ಸುಮ್ಮನೆ ಮಾತಾಡು.
ನೋಡಿ ಗೈಸ್, ನಮ್ಮಮ್ಮ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದರು.
ಹಾಯ್ ಮಮ್ಮಿ, ಇವಾಗ ಬಂದ.
ಏನೇನೋ ತಿಂಡಿ ಎಲ್ಲ ತಂದಿದ್ದಾರೆ ನಮಗೋಸ್ಕರ. ನೋಡಿ ಗೈಸ್, ಡೈಲಿ ಇದೆ. ಯಾವಾಗ ಆದರೂ ಒಂದ್ಸಲ ತರ್ತಾರೆ, ಇಲ್ಲಾಂದರೆ ಡೈಲಿ ಹಿಂಗೆ. ಚೆನ್ನಾಗಿತ್ತಮ್ಮ ಇವತ್ತು ಕೆಲಸ? ಚೆನ್ನಾಗಿತ್ತ ಇವತ್ತು ಕೆಲಸ?
ಚೆಂದ ಮಾಮೂಲಿ.
ಏನೇ ಎಣ್ಣೆ ಅಂದ್ರೆ ಸೀರೆ ಉಟ್ಕೊಂಡಿದ್ದೀರಿ ಸ್ಪೆಷಲಾಗಿ?
ನಿನ್ನೆ ಥರ್ಸ್ಡೇ, ಇವತ್ತು ಫ್ರೈಡೇ. ದೀಪ ಹಚ್ಚದಾ? ದೀಪ.
ಮೋ.
ಇಲ್ಲ.
ದೀಪ ಹಚ್ಚಾಗ ಫಸ್ಟ್ ದೀಪ ಹಚ್ಚ.
ಬೆಂಕಿ ಪಟ್ನ. ಮೋ, ಬೆಂಕಿ ಪಟ್ನ ಇಲ್ಲ.
ಗ್ಯಾಸಲ್ಲಿ ಕಸ್ಕೊಂಡ್ಬಿಟ್ಟು ಕಸ ಬೆಂಕಿ ಪಡ ಹಂಗೆ ಇರೋದಾ?
ನೋಡಿ ಗಾಯ್ಸ್, ಇವಳೆ ಇವಳೆ ನನ್ನ ತಂಗಿ ಶ್ರೀ ಶರಣ್ಯ. ಇವಳು.
ಅವ್ರಿಗೆ ನನ್ಗೆ ಗೊತ್ತಿಲ್ವಾ?
ಕಾಲು ಹೆಂಗೈತೆ ಕಾಲು?
ನೋಡಿ ಗಾಯ್ಸ್, ಬರ್ತಿದ್ದಂಗೆ ನಮ್ಮಮ್ಮ ಕೆಲಸ ಬೈಯೋದು ನನಗೆ, ಹುಡುಕಿ ಹುಡುಕಿ ಬೈತಾರೆ.
ದೀಪ ಹಚ್ಚೋಗೋ ಫಸ್ಟು ಕಸ ಗುಡ್ಸೋಕೆ.
ನೋಡಿ ಗಾಯ್ಸ್, ಬರ್ತಿದ್ದಂಗೆ ಗೀತವ್ರು ನನಗೆ.
ಮೊದಲೇ ಗುಡ್ಸಾಯ್ತಲ್ಲ.
ನಾನು ಮನುಷ್ಯ ತಾನೇ ಗೈಸ್, ಎಷ್ಟಂತ ಗೈಸ್ ನಾನು ಕೆಲಸ ಮಾಡೋದು.
ಬೆಡ್ ಕ್ಲೀನ್ ಮಾಡಿ ಕೊಡು. ಹಾಯ್ ಗಾಯ್, ಇವಾಗ ತಾನೇ ಡ್ಯೂಟಿ ಮುಗಿಸ್ಕೊಂಬಂದೆ. ನಿನ್ನೆ ಅಮಾವಾಸ್ಯೆ, ಏನು ಅಷ್ಟೊಂದೇನು ವೀಡಿಯೋ ಮಾಡೋಕ್ಕಾಗಿಲ್ಲ, ನಾರ್ಮಲಾಗಿ ಮಾಡಿದೆ. ಇವತ್ತು ಬಂದು ಶುಕ್ರವಾರ. ಇವತ್ತು ಶುಕ್ರವಾರ ಅಂದ್ಬಿಟ್ಟು ನಾನು ಈ ಥರ ರೆಡಿಯಾಗ್ಬಿಟ್ಟು ಹೋಗಿದ್ದೀನಿ. ನಾರ್ಮಲ್ ಈ ಸ್ಯಾರಿ ಬಂದು 3 ವರ್ಷ ಆಯಿತು. 3 ವರ್ಷದಲ್ಲಿ ವರಮಹಾಲಕ್ಷ್ಮಿಗೆ ಅಂತ ತೊಗೊಂಡಿದ್ದೆ. ತುಂಬ ದಿನ ಆಗಿತ್ತು ಹಾಕೊಂಡು, ಇವತ್ತು ಹಾಕೊಂಡು ಹೋಗಿದ್ದೆ. ಸೀರೆ ಹಾಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇವತ್ತು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವೀಡಿಯೋ ಎಲ್ಲ ಮಾಡಿಕೊಂಡಿದ್ದೀನಿ, ಎಡಿಟ್ ಮಾಡಿ ಬಿಡೋಕ್ಕೆ ತುಂಬ ಟೈಮ್ ಬೇಕು ನನಗೆ. ಹಂಗಾಗಿ ಸ್ವಲ್ಪ ಲೇಟ್ ಆಗ್ತಾಯಿದೆ. ನೋಡೋಣ, ಇವತ್ತು ಬಿಡ್ತೀನಿ, ಇವತ್ತು ಪಕ್ಕ ಬಿಡ್ತೀನಿ ಇವತ್ತು. ಸರಿ ಫ್ರೆಂಡ್ಸ್, ಬಾಯ್.
ಮುಚ್ಚಳ ಒಡೆದೋಗದೆ, ಅದಕ್ಕೆ ಬಗಳಕ್ಕೆ ಕಷ್ಟ. ಒಡೆದೋಗದೆ ಒಡೆದೋಗದೆ ಅಂತವ.
ಏನಾಯ್ತು? ಏನು ಚಲೋ ಆಯ್ತಲ್ಲ?
ಅದು ಮುಚ್ಚಳ ಇಲ್ಲ ಮತ್ತೆ ಇದು ಆಗಲ್ಲ ಇದಕ್ಕೆ.
ಆಗಲ್ಲ.
ನೋಡಿ ಗೈಸ್, ಇವತ್ತು ನಮ್ಮ ಮನೆಯವ್ರು ಅಡುಗೆ ಮಾಡ್ತಾವ್ರೆ. ಯಾಕೆ ಅಡುಗೆ ಮಾಡ್ತಿದ್ವಿ? ಮನೇಲಿ ಈರುಳ್ಳಿ ಇಲ್ಲ, ಟೊಮೊಟೊ ಇಲ್ಲ, ತಕೊಂಬ ಅಂತ ಬೈದಕ್ಕೆ ನಾನೇ ಮಾಡ್ತೀನಂತ ಬಂದವ್ರೆ.
ನೀರು ಬಿಡ.
ಏನೆಲ್ಲ ಹಾಕಿ ರುಬ್ಬಿ ಮಾಡಿದ್ರು, ಹೆಂಗಾನ ತಿಂದು ಸಾಯ್ಲಿ ಅಂತ.
ಅಮ್ಮ, ಅನ್ನ ತೊಳೆದು ಅಕ್ಕಿ ಮಾಡ್ತಾರ, ಅಕ್ಕಿ ತೊಳೆದು ಅನ್ನ ಮಾಡ್ತಾರ.
ಎರಡೂ ಮಾಡ್ತಾರೆ. ನೀವು ಹಿಂಗೆ ಕಲ್ತ್ಕೊಳ್ಳಿ. ಏನಾದರೂ ಮನೇಲಿ ಏನಾದರೂ ಸಾಮಾನು ತರಕ್ಕೆ ಹೇಳಿ ತಂದಿಲ್ಲ ಅಂದರೆ ಹಿಂಗೆ ಯಾವುದೋ ಇರೋದನ್ನ ಹಾಕಿ ರುಬ್ಬಿ ಕಲಸಿ ಉಯಿರಿ ಹಿಂಗೆ.
ಅಡುಗೆ ಮನೇಲಿ ಇಲ್ವಾ?
ಇರ ಮರೈತೆ. ಏ ಒಳ್ಳೆ
ಏನು ಅಡುಗೆ ಮಾಡ್ತಾ ಇದೀಯಾ? ಆ
ಪಪ್ಪು ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ಯಾ ನೀನು?
ಅಡುಗೆ ಏನು ಮಾಡ್ತಿದ್ದಿ?
ಗೊತ್ತಿಲ್ಲ.
ಅಡಿಗೆ ಹೆಸ್ರೇನಪ್ಪ?
ಏನು ಸಾಂಬಾರದು?
ಗೊತ್ತಿಲ್ಲ ಮರೈತೆ, ಸುಮ್ಮನೆ ಕಲ್ತೀನಿ ಬಿಡ.
ಏನು ಸಾಂಬಾರು ಅಂತ?
ಗೊತ್ತಿಲ್ಲ, ಯಾವನಿಗೆ ಗೊತ್ತು?
ಕಡಲೆ ಬೀಜ ಸಾಂಬಾರು.
ಮತ್ತೆ ಕಡಲೆ ಬೀಜ ಇನ್ನೇನಾಗ್ದೆ?
ಏನೋ ಗೊತ್ತಿಲ್ಲ, ಕೈ ಸಿಕ್ಕಿದ ಹಾಕಿದೆ.
ಈರುಳ್ಳಿ ಇಲ್ಲ, ಏನೂ ಇಲ್ಲ, ತಕೊಂಬ ಅಂದ್ರೆ ತಂದಿಲ್ಲ.
ಗಾಯ್ಸ್, ಏನೇನೋ ಹಾಕೋರೆ ನನಗೆ.
ಇರೋದನ್ನ ಹಾಕಿ ರುಬ್ಬಿ ಮಾಡ್ತಾವ್ರೆ, ಹೆಂಗಿರುತ್ತೋ ಗೊತ್ತಿಲ್ಲ.
ಗೈಸ್, ನಾನು ಇವತ್ತು ಊಟ ತಿನ್ನಲ್ಲ.
ಏನಾದರೂ ಆದರೆ ಇವರೇ ಜವಾಬ್ದಾರಿ. ನಮ್ಗೇನಾದ್ರು ತಿಂದು ಏನಾರು ಹೆಚ್ಚು ಕಮ್ಮಿ ಅಂದ್ರೆ ಇವರೇ ಜವಾಬ್ದಾರಿ.
ಗೈಸ್, ಪಿನಾಕಿ ಅವ್ರ ಅಮ್ಮ ಅಡುಗೆ ಮಾಡ್ತಿದ್ದಾರೆ, ಅದಕ್ಕೆ.
ತಗೊಳಪ್ಪ, ಅಕ್ಕಿ ತೊಳೆದು ಅನ್ನ ಮಾಡು.
ಚೆನ್ನಾಗಿಲ್ಲ ಅಂದ್ರೆ ಅಷ್ಟೇ, ಮುಗೀತು.
ಇರಾಗ ಇರಾಗ ತಿರುಗ ಸರ್.
ನೋಡಿ ಗೈಸ್, ಸಾಂಬಾರ್ ರೆಡಿ, ಅಡುಗೆನೇ ರೆಡಿ ಆಯ್ತು.
ನೋಡಿ ತಕ.
ಕೇವಲ 5 ನಿಮಿಷದಲ್ಲಿ ಅಡುಗೆ ರೆಡಿ.
5 ನಿಮಿಷನೂ ಆಗಿಲ್ಲ ಇನ್ನ.
ಕ್ಲೀನಿಂಗ್ ರೆಡಿ, ಕ್ಲೀನಿಂಗು ಆಯ್ತು. ಪಾತ್ರೆ ಒಂದು ತೊಳಿಬೇಕು, ನಾನು ತೊಳ್ಕೊಂತೀನಿ. ಏನು ಸಾಂಬಾರ್ ಅದು?
ಹೇಳ್ತೀನಿ ತಾಳಮ್ಮನ, ಏನು ಸಾಂಬಾರು ಅಂತ.
ಏನು ಹೇಳ್ಬಿಡು ಫಸ್ಟ್, ಏನು ಸಾಂಬಾರು ಆ?
ಯುವ ದೋಪು. ಯುವ ದೋಪು.
ಏನು ಇವದಪ್ಪ?
ಸಾಂಬಾರ್ ಹೆಸರು.
ಏನಮ್ಮ ಏನಮ್ಮ ಸಾಂಬಾರ್ ಹೆಸರು?
ಯುವ ದೋಪ ಅಂತೆ.
ಇವತ್ತೋಪ.
ನೋಡಿ, ಸಾಂಬಾರ್ ರೆಡಿ. ಈರುಳ್ಳಿ ಹಾಕಿಲ್ಲ, ಟೊಮೊಟೊ ಹಾಕಿಲ್ಲ, ಸಾಸಿವೆ ಹಾಕಿಲ್ಲ, ಏನೂ ಹಾಕಿಲ್ಲ. ಯಾವ್ದೋ ಒಂದು ಸಾಂಬಾರ್ ಮಾಡ್ಬಿಟ್ಟವ್ರೆ.
ಗೈಸ್, ನೆನ್ನೆ ಮಿಕ್ಕಿರ ಅಲ್ಲ.
ಇದು ತಿಂದು ನೆನ್ನೆ ಏನಾರು ನಾವು ತಿಂದು ಏನಾರು ಹೆಚ್ಚು ಕಮ್ಮಿ ಆದರೆ ಈ ಸಾಂಬಾರು ಮಾಡಿದಂತಹ ಈ ಮಹಾನ್ ಭಾವನೆ ಕಾರಣ. ನೀನೇ ಜವಾಬ್ದಾರಿ.
ತಲೆ ತಿನ್ಬೇಡ ಹೋಗ್ ಮರೈತಿ ಸುಮ್ಮನೆ.
ಸರಿ, ಸಾಂಬಾರು ರೆಡಿ. ಇನ್ನೇನು ಊಟ ಮಾಡೋದೆ, ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಂ, ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ತುಂಬ ಏನೋ ಒಂಥರ ಇದೆ ಅನ್ನಿಸ್ತಾ ಇದೆ ನನಗಂತೂ. ಹೆಂಗಿದೆ ಏನಂತ ನನಗೆಂತ ಗೊತ್ತಿಲ್ಲ, ನೀವೇ ನೋಡಿ ಹೇಳಬೇಕು. ಇವತ್ತೇ ನಮ್ಮ ಮನೆಯವ್ರದ್ದು ಅಡುಗೆ ಎಲ್ಲ. ಮನೇಲಿ ಕೆಲವು ಐಟಮ್ ಇಲ್ಲ ಅಂತ ಬೈತಾ ಇದ್ದೆ. ಹಾಗಾಗಿ ಸರಿ ಅಂದ್ಬಿಟ್ಟು ನಾನೇ ಮಾಡ್ತೀನಿ ಬಿಡು, ತಂದಿನ ಅಡ್ಜಸ್ಟ್ ಮಾಡಿಕೊಂಡು ನಾಳೆ ತಂದು ಕೊಡ್ತೀನಿ ಅಂದ್ಬಿಟ್ಟು ಅವರೇ ಎಲ್ಲ ಮಾಡ್ತಾಯಿದ್ರು. ಚೆನ್ನಾಗಿತ್ತು, ಪರವಾಗಿಲ್ಲ. ಹೆಂಗೋ ತಿಂದ್ವಿ. ಮುದ್ದೆಗೆಲ್ಲ ಸೆಟ್ಟಾಗಿಲ್ಲ ಸಾಂಬಾರದು, ಅನ್ನಕ್ಕೆ ಚೆನ್ನಾಗಿ ಸೆಟ್ಟಾಯಿತು, ಚೆನ್ನಾಗಿತ್ತು, ಚೆನ್ನಾಗಿ ತಿಂದ್ವಿ. ನಮ್ಮ ಮನೆಯವ್ರು ಏನೇ ಒಂದು ಅಡುಗೆ ಮಾಡಿದ್ರೂ ತುಂಬಾ ಸಖತ್ತಾಗಿರುತ್ತೆ. ನಾನು ಎಲ್ಲ ಹಾಳು ಮುಳೆಲ್ಲ ಹಾಕಿ ಮಾಡ್ತೀನಿ, ಅವ್ರು ಏನೇ ಮಾಡಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಆಯಿತು, ಕೆಲಸ ಮುಗೀತು. ಮೊನ್ನೆದು ಮತ್ತು ನಿನ್ನೆದು ವೀಡಿಯೋ ಇದು. ನಾನು ಬಟ್ಟೆ ಎಲ್ಲ ಹೊಲಿತೀರಲ್ವ, ಸೊ ಯಾರೋ ಬಂದಿದ್ದರು ಬಟ್ಟೆ ಹೊಲಿಯೋಕೆ ಕೊಡೋಕೆ ಅಂದ್ಬಿಟ್ಟು. ಅವ್ರು ಬರುವಾಗ ಒಂದು ನಾಯಿ ಮರಿ ತೊಗೊಂಬಂದಿದ್ರು. ನನ್ನ ಮಗಳಿಗೆ ತುಂಬಾ ಇಷ್ಟ. ನಮ್ಮ ಲಚ್ಚಿ ಇದ್ದಾಗ ನಮ್ಮ ಲಚ್ಚಿ ಹಿಂದೆಯೇ ಇರ್ತಾಯಿದ್ಲು. ನಮ್ಮ ಲಚ್ಚಿ ಇಲ್ಲ ಅಂದ್ಬಿಟ್ಟು ನನ್ನ ಮಕ್ಕಳಿಗೆ ತುಂಬ ಬೇಜಾರಾಗ್ತೈತೆ. ಬೇರೆ ಯಾವುದೇ ನಾಯಿ ನೋಡಿದ್ರೂ, ಬೀದಿ ನಾಯಿ ನೋಡಿದ್ರು ಕೂಡ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇವರು ನಾಯಿ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿತ್ತು. ಅದನ್ನಂತೂ ನನ್ನ ಮಗಳು ಬಿಡ್ತಾನೆ ಇಲ್ಲ ನೋಡಿ, ತುಂಬಾ ಮುದ್ದು ಮಾಡ್ತಾಯಿದ್ಲು. ನಾನು ಭಯ, ಬೇರೆ ನಾಯಿಗಳು ಕಚ್ಚಿಬಿಡ್ತವೆ ಮತ್ತು ಉಣ್ಣೆ ಎಲ್ಲ ಇರುತ್ತೆ ಅಂತ ಸ್ವಲ್ಪ ಭಯ. ಅವ್ರ ಮುಂದೆ ಏನು ಹೇಳೋಕ್ಕಾಗಲ್ಲ. ಅವ್ರು ಹೋದ್ಮೇಲೆ ನಾನು ಹೇಳ್ತೀನಿ. ಅದು ನಮ್ಮ ನಾಯಿನೇ ಒಂಥರ ಪರವಾಗಿಲ್ಲ, ಏನು ಮಾಡಿದ್ರು ನಡೆಯುತ್ತೆ. ಬೇರೆಯವ್ರ ನಾಯಿಗೆ ಬೇಗ ಸಿಟ್ಟು ಬಂದ್ಬಿಡುತ್ತೆ ಬೇರೆಯವ್ರನ್ನ ಕಂಡ್ರೆ, ಹಾಗಾಗಿ ಸ್ವಲ್ಪ ಭಯ. ಟೆರೇಸ್ ಮೇಲೆಲ್ಲ ತೊಗೊಂಡೋಗಿ ಆಟ ಆಡಿಸ್ಕೊಂಬರ್ತಾಯಿದ್ರು ಮಕ್ಕಳು. ಅವರು ಸುಮಾರು 1 ಅವರ್ ಕೂತ್ಕೊಂಡಿದ್ರು. ಒಂದು 4 ಬ್ಲೌಸ್ ಏನೋ ಇತ್ತು, ಮತ್ತು ಒಂದು ಡ್ರೆಸ್ಸು ಎಲ್ಲ ಸ್ಟಿಚ್ ಮಾಡಿಕೊಟ್ಟೆ ಅವ್ರಿಗೆ. ನಾನು ಕೆಲಸ ಮಾಡ್ಕೊಂಬಂದು ಡೈಲಿ ಇಲ್ಲಾಂದರೂ ಒಂದು, ಇಲ್ಲಾಂದರೆ ವಾರಕ್ಕೆ 3-4 ಬ್ಲೌಸೆಲ್ಲ ಸ್ಟಿಚ್ ಮಾಡ್ತೀನಿ. ಮತ್ತು ಆಮೇಲೆ ನಾನು ಅವರೆಲ್ಲ ಹೋದರು, ಹೆಂಗೋ ಕಾಸು ಬಂತಲ್ಲ ಅನ್ನೋ ಖುಷಿಗೋಸ್ಕರ ಮಕ್ಕಳು ಬೇರೆ ಸಂಡೇ ಅಲ್ಲ ಅವತ್ತು, ಹಂಗಾಗಿ ಅವರು ನಮಗೆ ತಿನ್ನೋಕೆ ಏನಾದರೂ ಬೇಕಂತ ಇದ್ರು ಅವರು. ಹಾಗಾಗಿ ನಾನು ಮಕ್ಕಳನ್ನ ಕರ್ಕೊಂಡೋಗ್ಬಿಟ್ಟು ಚಿಕನ್ ಮೊಮೋಸ್ ತೊಗೊಂಬಂದೆ. ತುಂಬಾ ಚೆನ್ನಾಗಿತ್ತು.
ಹಾಯ್ ಗಾಯ್ಸ್, ಅಯ್ಯೋ ಅದೆಲ್ಲ ಅಂಟ್ಕೊಂಡೈತೆ
ತಗೋ ಈ ಚಿಕ್ಕದಾಗೈತೆ.
ಮೊಮೋಸು.
ಗೈಸ್, ನಿಜವಾಗ್ಲೂ ಚಟ್ನಿ ಅಂತೂ ಖಾರ ಪುಡಿನೇ ಬಾಯಿಗೆ ಹಾಕೊಳಂಗಾಯ್ತು ಗೈಸ್.
ಚಟ್ನಿ ಅಂತೂ ಹೆವಿ ಖಾರ.
ಏ, ನೀನ್ ಬೇರೆದ್ರೊಳಗೆ ಹಾಕೊಳ್ಳದೆ.
ನಾನು ವಿಡಿಯೋ ಕಳ್ಸಿದ್ ನೋಡ್ದ?
ಈ ವೈಟ್ದು ಐತಲ್ಲ, ಚೆನ್ನಾಯ್ತ.
ಎಲ್ಲ ಇನ್ನೊಂದು ಚಟ್ನಿ, ಅದೊಂದೇ ಚಟ್ನಿ.
ಅಲ್ಲಿ.
ಏ ತುಂಬ ಖಾರ ಅದು.
ಹ್ಞೂ, ಆಯ್ತು ಬಿಡ.
ನಾನು ವಿಡಿಯೋ ಕಳ್ಸಿದ್ ನೋಡ್ದ? ನೋಡು.
ಸೂಪರು.
8, ಒಂದು ಪ್ಲೇಟ್ ಬಂದು 8 ಪೀಸ್ ಬರುತ್ತೆ.
ಚುಮ್ಕಿ ಹಾಕು.
ನಂಗೆ 4, ಅವಳಿಗೆ 4,
ಸೇಮ್ ಸೇಮ್.
ಸಕ್ಕತ್ತಾಗೈತೆ.
ಅವನಿಗೆ 4, ಅವ್ರಿಗೆ 4, 2 ಪ್ಲೇಟು ಸಾಕು.
ಅವನಿಗೆ ನಾಲ್ಕು, ಅವನಿಗೆ ನಾಲ್ಕು ಅನ್ನು.
ಒಟ್ನಾಗಿದ್ದು ಇಷ್ಟನೇ ಆಗ್ತಾರಲ್ಲ ನಮ್ಮ ದೊಡ್ಡಮ್ಮ, ನಾನು ಮತ್ತೆ ನಮ್ಮ ಇನ್ನೊಬ್ಬ ಅಣ್ಣ ಇದ್ದಾನೆ, ನಮ್ಮ ದೊಡ್ಡಮ್ಮನ ಅವ್ರ ಮಗ ಮತ್ತೆ ನಮ್ಮ ಅಕ್ಕ.
ಹ್ಞೂ, ಸಾಕು.
ಅವರು ಒಂದ್ ದಿವಸ ಹೋಟೆಲ್ಗೆ ಹೋಗಿ ಮೊಮೋಸ್ ತಿಂದಿದ್ವಿ.
ಅಯ್ಯೋ ಪುಣ್ಯಾತ್ಗೀತಿ.
ನಮ್ಮ ದೊಡ್ಡಮ್ಮ.
ಚೆನ್ನಾಗಿರುತ್ತೆ ಮೊಮೋಸು.
ಮೋಮೋಸ್.
ಅವತ್ತಾದ್ರೂ ನಂಗೆ ತಿನ್ನೋಕೆ ಇಷ್ಟನೇ ಆಗಿಲ್ಲ.
ನಾವು ಯಾವಾಗಲೂ ಅಲ್ಲೋಗಿ ತಿಂತಾಯಿದ್ವಿ, ಕುಶಾಲನಗರದಲ್ಲಿ ಟಿಬೆಟನ್ಸ್ ಕ್ಯಾಂಪಲ್ಲಿ ತಿಂತಾಯಿದ್ವಿ.
ಹಾಕು ನಂಗೂ ಅದು ಗೊಜ್ಜು.
ಹೆಚ್ಕೊ ಇಲ್ಲೇ,
ಗೊಜ್ಜು ಹಾಕಮ್ಮ.
ಎಳ್ಕೊ ಇಲ್ಲೇ, ಹಾಕಕ್ಕೆ ಬರಲ್ಲ ಹಂಗೆ.
ಅಲ್ಲಿ I I I ಬಿದ್ದೋಯ್ತು.
ಚಿಕನ್
I I I I ಆ.
ಚೆಲ್ ಬೇಡ,
ನೋಡಿ ಚಂದ.
ರಿಟರ್ನ್ ಮಾಡೆ.
ತಿನ್ಕೊಂಬ, ನಂಗೆ ಸಾಕು ಮೂರು. ನಾವು ತಿಂದಿದ್ದೆ ಅವತ್ತು.
ರಿಟರ್ನ್ ಮಾಡೆ.
ಏಯ್ ನೀನು ಮೂರು ತಿನ್ಕೊ.
ರಿಟರ್ನ್ ಮಾಡೆ.
ನಾನು ಏನು ಮಾಡ್ತಾಯಿದ್ದೀನಿ?
ಚಿಕನ್ ಮೊಮೋಸು ತುಂಬಾ ಟೇಸ್ಟಿಯಾಗಿತ್ತು. 2 ಪ್ಲೇಟು 4 ಜನ ಶೇರ್ ಮಾಡ್ಕೊಂಡು ತಿಂತಾಯಿದ್ವಿ. ಒಂದು ಪ್ಲೇಟಲ್ಲಿ ಬಂದ್ಬಿಟ್ಟು 8 ಪೀಸ್ ಇರುತ್ತೆ ಅಷ್ಟೇ. ಚೆನ್ನಾಗಿತ್ತು ತುಂಬ. ಚಟ್ನಿ ಅಂತೂ ತುಂಬಾ ಖಾರ ಆಗಿತ್ತು. ಇದೇ ಫಸ್ಟ್ ಟೈಮು, ಫಸ್ಟ್ ಟೈಮಲ್ಲ ಎರಡನೇ ಟೈಮ್ ತಿಂತಾಯಿರೋದು. ನಾವು ನಮ್ಮ ಅಕ್ಕವ್ರ ಊರಲ್ಲಿ ಹೋದಾಗ ಒಂದು ಸರಿ ತಿಂದಿದ್ವಿ. ಅದು ಬಂದ್ಬಿಟ್ಟು ಮಟನ್ ಮೊಮೋಸ್ ಅದು, ಇದು ಬಂದ್ಬಿಟ್ಟು ಚಿಕನ್ ಮೊಮೋಸು. ಆಗಲೇ ಸುಮಾರು ದಿನಗಳಾಗಿತ್ತು ತಿಂದು ನಾವು. ಮತ್ತು ಇದು ನೋಡ್ತಾ ಇರ್ಬೋದು ಮೀನು, ನನ್ನ ತಮ್ಮ ಊರಲ್ಲಿ ಕೆರೆಯಲ್ಲಿ ಹೋಗಿ ಹಿಡ್ಕೊಂಬಂದಿರೋಂಥ ಮೀನಿದು. ಊರ ಕಡೆ ಮೀನು ತುಂಬ ಚೆನ್ನಾಗಿರುತ್ತೆ. ಒಬ್ಬನಿಗೆ 5 ಮೀನು ಸಿಕ್ತಂತೆ, ಅವನೇ ಫ್ರೈ ಮಾಡ್ಕೊಂಡು ತಿಂತಾ ಇದ್ದ. ಮತ್ತು ಅವ್ರ ಮನೆ ಹತ್ರ ಒಂದೆರಡು ಮೂರು ಹುತ್ತಗಳು ಕೂಡ ಬರ್ತಾ ಇದ್ದಾವಂತೆ ಚಿಕ್ಕದು. ಇದೆ ಫ್ರೆಂಡ್ಸ್ ಹುತ್ತ. ನಾನು ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ತೋರಿಸ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye friends, take care.